ಆರನ್ನು ಹೊರಗೆ ಹಾಕಿ ಮೂರನ್ನು ಬರಮಾಡಿಕೊಳ್ತಕ್ಕಂಥ ಸಂಕೇತ ಯಾವ್ದಂತ ಕೇಳಿದ್ರ ಅದು ಮೂರು ಬಟ್ಟಿ ವಿಭೂತಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ ಒಂದು ಕಡೆ. ಇನ್ನು ಪರಮಾತ್ಮಗ ತ್ರಿಶೂಲಕ್ಕೆ ಎಷ್ಟಪ್ಪ ಅಂತ ಕೇಳಿದ್ರೆ ಮೂರು ದಾರಿಗಳ.
ಹೌದು. ಏ ಅದಾವಲ್ಲ ತ್ರಿಶೂಲ್.
ಅದ್ರ ಗುರ್ತಿಗೆ ಏನಪ್ಪಾ ಅಂತ ಕೇಳಿದ್ರೆ ಪಾರ್ವತ ದೇವಿ ಪರಮಾತ್ಮನ ನೆನಪಿನಗೋಸ್ಕರ ಮೂರು ಬಟ್ಟಿ ವಿಭೂತಿ ಹಚ್ತಾವಂತ ಹಿಂಗ ಬರ್ದಾರ ತಮ್ಮ.
ಹೌದು.
ಅದಕ್ಕೆ ಯಾಕಂದ್ರೆ ನೀವು ನಿನ್ನ ನೋಡಿ ಇವತ್ತು ನೋಡಿ ನೆನಪಾತ್ ನನಗೆ. ಯಾಕಂದ್ರೆ ನಾವ ಇವತ್ತಿ ಹಚ್ಚಲಿಲ್ಲ ಅಂದ್ರೂ ಇವತ್ತು ಹಚ್ಚಿದವ್ರ ಮುಖಾರಿ ನೋಡ್ಬೇಕಂತೀವ. ಅದಕ್ಕೆ ಬಹಳ ಸುಂದರವಾಗಿ ಹಚ್ಚಿವ, ನಿನಗೆ ಧನ್ಯವಾದಗಳು.
ಹೌದು.
ನೀನು ಹಂಗ ಹಚ್ಚಿ ತಂಗಿ ಎದ್ನಿಲ್ಲವ. ನಿನ್ನ ಹೆಸರೇನ?
ಇವ್ರ ಅಕ್ಕ ಮಾದೇವ್ರಿ, ಗುಡ್ಡಾಪುರ ದಾನಮ್ರಿ.
ಈಗ ಗುಡ್ಡಾಪುರ ದಾನಂ ದಾನ ಮಾಡಿ ಏನಾಗ್ಯಾವ ಅಂತ ಕೇಳಿ ದಾನ ಸೂರ ಆಗ್ಯಾವ ಗುಡ್ಡಾಪುರ ದಾನಮ್ ಅಂತ ಹೇಳಿ.
ಹೌದು. ಹೌದು. ಹೌದಾ?
ನೀ ಏನ್ ಮಾಡಿದಿ ಹೇಳುವ
ಆಕೆ ದುರ್ಗಾಂಬ್ರಿ. ಅಲ್ಲಿ ನಮ್ಮನೆ.
ಎಲ್ಲಿ? ಯಾಕಂತ ಕೇಳಿದ್ರೆ ಆಕೆ ರೂಪ ಏನಂತ ಅಂತ ಕೇಳಿ ಬ್ಯಾರೆ ಐತೆ ಅಂತ ಹೇಳ್ರಿಲ್ಲ ಆಕಿವ. ನನಗೆ ಧನ್ಯವಾದಗಳು. ನೀನು ದುರ್ಗಾದೇವಿ ಅವತಾರ ಅಂತ ಇದ್ದಾಳ.
ಹೌದು.
ದುರ್ಗಾದೇವಿ ಅವತಾರ ಅಂದ್ರೆ ಸಾಮಾನ್ಯ ಲೇವಣಿ ಚಂಡಿ ಚಾಮುಂಡಿ ಋಣ ಚಂಡಿ ಆಗಿ ಯಾರಪ್ಪ ಅಂತ ಕೇಳಿದ್ರೆ ಮಹಿಷಾಸುರ ಸೈತನನ್ನು ಹೊಡೆದಿರ್ತಕ್ಕಂಥ ಚಂಡಿ ಚಾಮುಂಡಿ ಯಾರು ಅಂತ ಕೇಳಿ ಈಕೆ. ಈ ತಾಯಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ. ಈ ಮೂರ್ತಿಗಳು ಇವತ್ತು ಎಲ್ಲಿ ಅಂತ ಕೇಳಿದ್ರ ಹಲಸಂಗಿ ಮ್ಯಾಲಿನೊಳಗೆ ಇಬ್ಬರು ಮಂದಿ ಹಿಂಬ್ಯಾಳ, ಒಬ್ಬಕ್ಕಿ ಮುಮ್ಮ್ಯಾಳ ಹಾಕ್ತಕ್ಕಂಥ ಒಳ್ಳೆ ತಂಡ ಬಂದದ.
ಹೌದು.
ನೀವು ಹತ್ತಿರತಕ್ಕ ಏನಂತ ಕೇಳಿದ್ರ ಮಾಳಿಂಗರಾಯ ಏನೇನ್ ಮಾಡ್ಯಾನ? ಚಿಂಚಲಿ ಮಾಯಮ್ಮ ಬೀರ್ ದೇವರನ್ನ ಜೋಪಾನ ಮಾಡಿ ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ರಕ್ಷಣೆ ಮಾಡ್ತಕ್ಕಂಥ ತಾಕತ್ ಯಾರು ಕೊಟ್ಟ ಅಂತ ಕೇಳಿದ್ರ ನಮ್ಮ ಅವ್ವ ಚಿಂಚಲಿ ಮಾಯವ್ವ ಬೀರಾಣ ದೇವಿ ಕೊಟ್ಟ.
ಹೌದು.
ಇವತ್ತೇನಪ್ಪ ಅಂತ ಕೇಳಿದ್ರೆ ಹೊತ್ತೇರ್ತಕ್ಕ ಕಳಿಮಾರ ಲಕ್ಷ್ಮೀ ದೇವಿ ಅಂಬಿಕಾಗ ಏನು ತಾಕತ್ತು ಕೊಡ್ತಾವ ಕೊಟ್ಟ. ಹೊತ್ತೇರ್ತಕ್ಕ ಮಾನಂದಾಗ ಸರಿ ಸಟಿಯಾಗಿ ನೀ ಇವತ್ತು ಏನ್ ಮಾಡ್ಬೇಕಾದ್ರೆ ಕಾರ್ಯಕ್ರಮ ನಡೆಸಬೇಕು. ಬಹಳ ಅನುಭವದ ಪದ ಹಾಡಕತ್ತದಿ ತಂಗಿ.
ಹೌದು.
ಅನುಭವದ ಪದ ಬೀರಾಣ ಏನ್ ಹಾಡಿಳಿಕೆ?
ತಿಂಡಿ ಅಂದ್ರೆ ದಂಡಿ.
ಕಾಗಿ ಮನ್ಯಾಗ ಕೋಗಿಲು ತಂದು ಏನ್ ಮಾಡ್ತಾರ, ತತ್ತಿ ಇಟ್ಟು ಮರಿನಾ ಮಾಡ್ತಕ್ಕಂಥದ್ದು ನಾವು ನೀವೆಲ್ಲ ಕೇಳಿವಿ. ಅಂತ ಅನುಭವದ ನುಡಿಗಳನ್ನು ಏನ್ ಮಾಡಾಕ್ತಾವ ಅಂದ್ರ ತಂಗಿ ಹಾಡಾಕತ್ತ.
ಹೌದು.
ಇದು ಎದ್ರಾಗ ಬರ್ತೈತ್ರಿ ಅಂತ ನಮ್ಮ ಸ್ನೇಹಿತ ಶ್ರೀಕಾಂತ್ ರಾಮಾಯಣ ಕೇಳಿದ. ಸರ್, ಇದನ್ನ ಹಾಲು ಮತ್ತದಾಗ ಬರ್ತೈತಿ, 18ರಾಗ ಬರ್ತೈತಿ ಅಂತ. ಬರೀ ಇದು ಎದ್ರಾಗ ಬರ್ತೈತಿ ಅಂತ ಬರೋದ.
ಎದ್ರ ಬರ್ತೋ ಗೊತ್ತಿಲ್ಲ, ಅಲ್ಲಿ ನಮ್ ಗಾಡ್ಯಾಗ ಬರ್ತಿರ್ಬೇಕ್ರಿ ಅದು.
ಕರೆಕ್ಟ್, ಬರೋಬರಿ. ಯಾಕಂತ ಕೇಳಿದ್ರ ಹಲಸಂಗಿದಿಂದ ಗಾಡ್ಯಾಗ ಬರ್ತೈತಿ ಅದು ಪದ. ಗಾಡ್ಯಾಗ ಕಲ್ಕೋತ ಬಂದು ಇಲ್ಲಿ ಏನ್ ಮಾಡ್ಯಾಳ ಅಂತ ಕೇಳಿದ್ರ ತಂಗಿ ಅನುಭವದ ನುಡಿ. ಈ ಭಜನಾ ಪದದೊಳಗ ಅನುಭವದ ಪದಗಳನ್ನ ಹಾಡ್ತಿರ್ತಾರಲ್ಲ, ಹಂಗ ಕಾಗಿ ಕರ್ರಗಿತ್ತರ ಕೋಗಿಲೆ ನಿನ್ಯಾರು ಹೋಲುವರು ಅಂತಕ್ಕಂಥ ಹಾಡುಗಳನ್ನ ನಮ್ಮಲ್ಲಿ ಹಂಗ ಹಾಡ್ತಿರ್ತಾರ.
ಹೌದು.
ಅದು ಅನುಭವದ ಪದ. ಯಾಕಂತ ಕೇಳಿದ್ರ ಕಾಗಿ ತನ್ನ ಮನೆಯನ್ನ ಮಾಡಿರ್ತೈತಿ, ಅದು ಗೊತ್ತಿಲ್ಲ ಕೋಗಿಲೆ ತಂದು ಏನ್ ಮಾಡ್ತೈತಿ, ತತ್ತಿ ಇಡ್ತೈತಿ.
ಹೌದು.
ಕಾವು ಕೊಟ್ಟ ಮರಿ ಆ ಮರುತಕನು ಕಾಗಿ ಗೊತ್ತಾಗುದಿಲ್ಲ. ಯಾವಾಗ ಕೋಗಿಲೆ ಹಾಡಕತ್ತ ಇದು ನನ್ನ ಮರಿ ಅಲ್ಲ ಅಂತ ಬೆನ್ನ ಹತ್ತತಿ. ಬೆನ್ನ ಹತ್ತದ್ರಾಗನ ಕೋಗಿಲೆ ಹಾರಿ ಹೋಗ್ಬಿಡ್ತೈತಿ. ಅಂತ ಪದ್ಯವನ್ನು ಬಹಳ ಚೆನ್ನಾಗಿ ಹೇಳಿದ್ವಿ. ಒಂದ್ಸಾರಿ ಚಪ್ಪಾಳೆ ತಟ್ಟಿ ನಮ್ಮ ಆ ಹಲಸಂಗಿ ಅಂಬಿಕಾನ ತಂಡಕ್ಕೆ. ಇವತ್ತು ಹೊತ್ತಿರ್ತಕ್ಕ ಕಾರ್ಯಕ್ರಮ ಏನ್ ನಡೀತೈತೆ ಅಂತ ಕೇಳಿದ್ರೆ ಎಲ್ಲಾ ಕಡೆ ಭಂಡಾರ ಶ್ರೇಷ್ಠ, ಕಂಬಳಿ ಶ್ರೇಷ್ಠ ಹಾಡನ್ನ ಹಾಡಿವಿ.
ಹೌದು.
ಪ್ರಯತ್ನ ಶ್ರೇಷ್ಠ, ಪ್ರಾರಬ್ಧ ಶ್ರೇಷ್ಠ ಅಂತಕ್ಕಂಥದ್ದನ್ನು ಕೂಡ. ಅದೇ ಇವತ್ತು ವಿಷಯ ಅದ್ರೊಳಗನ ಗೊತ್ತಿರ್ತಕ್ಕಂಥ ವಿಷಯ ಸ್ವಲ್ಪ ಏನಂತ ಕೇಳಿದ್ರೆ ಲಕ್ಷ್ಮೀ ಶ್ರೇಷ್ಠ, ಸರಸ್ವತಿ ಶ್ರೇಷ್ಠ.
ಹೌದಾ?
ಲಕ್ಷ್ಮಿ ಅಂದ್ರೆ ಯಾರ? ಬರೀ ಹಣಕ್ಕತ್ತ ಲಕ್ಷ್ಮಿ ಅನ್ನೋದಿಲ್ಲ. ಇವತ್ತು ಲಕ್ಷ್ಮಿಯನ್ನ ಮುಂಜಾನೆ ಹಿಡಿದು ಸಾಯಂಕಾಲ ತನಕ ಲಕ್ಷ್ಮಿ ಕಾದ ಬೆಳತನಕ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರೆ ಶುದ್ಧ ಮಾಳಿಂಗರಾಯ ತಮಗೆಲ್ಲ ಗೊತ್ತದ. ಅಗ್ಲಿ ಹೊತ್ತಿನೊಳಗೆ ಕುರಿ ಕಾಯ್ತಿದ್ದ, ರಾತ್ರಿ ಹೊತ್ತಿನೊಳಗೆ ಗುರುನಾಮ ಸ್ಮರಣೆಯನ್ನು ಮಾಡ್ತಿದ್ದ ಸಿದ್ಧ ಮಾಳಿಂಗರಾಯ.
ಗುರು ಸರ್. ಹೌದು.
ಅಂತ ಸಿದ್ಧ ಮಾಳಿಂಗರಾಯನ ಅವತಾರ ಪುರುಷ ಇಲ್ಲೊಬ್ಬ ಬಂದಂತಮ್ಮ. ಅಗಲಿ ಹೊತ್ತಿನ ಕುರಿ ಕಾಯ್ತಾನ ಮಾಯಪ್ಪ.
ಹಾ
ರಾತ್ರಿ ಎಲ್ಲಿ ಬೇಕಾದ್ರೆ ಡೋಳಿ ನಾಟಕಿರ್ಲಿ, ಡೋಳಿ ನಾಡ ಕೇಳಕ್ ಬರ್ತಕ್ಕಂಥ ಮಾಯಪ್ಪಗೆ ಒಂದ್ಸರಿ ಜೋರದ ಚಪ್ಪಾಳೆ ತಟ್ಟೋಣ ತಮ್ಮ. ಬಹಳ ಅಭಿಮಾನದಿಂದ ಎಲ್ಲಾ ಕಡೆ ಬರ್ತಕ್ಕಂಥ ನಮ್ಮೂರಿನ ಹರಿಗಿರಿ ಗ್ರಾಮದ ಕುರಿ ಕಾಯುವ ಒಬ್ಬ ಕುರುಬರ ಹುಡುಗ ಡೊಳ್ಳಿನ ಹಾಡಿನ ಕಲಾವಿದರಿಗೆ ಪ್ರೋತ್ಸಾಹ ಮಾಡ್ತಕ್ಕಂಥ ವ್ಯಕ್ತಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಲಕ್ಷ್ಮೀ ಶ್ರೇಷ್ಠ. ಲಕ್ಷ್ಮಿ ಅಂದ್ರೆ ಕುರಿ.
ಹಾ ರೀ.
ಕುರಿ ಯಾವ ಸಾಕ್ಯಾವ ಅವೆಲ್ಲ ಧನ್ಯ ದೌಲತ್ತು ಸಿರಿ ಸಂಪತ್ತನ್ನು ಕಳಿಸ್ಯಾನ.
ನಾ ಲಕ್ಷ್ಮಿ ಅದ ಸರ್, ಲಕ್ಷ್ಮಿ ಅದ ನಾ ಕಲಬುರ್ಗಿ ಲಕ್ಷ್ಮಿ ಮಾಡಿದ್ ಹೇಳ್ರಿ.
ಇನ್ನು ಲಕ್ಷ್ಮಿ ಒಬ್ರು ಹಿಡ್ಕೋಬೇಕು.
ಲಕ್ಷ್ಮೀ ಕಲಬುರ್ಗಿ.
ಹೌದು, ಯಾಕಂತ ಕೇಳಿದ್ರೆ ಅಕ್ಕಿ ಜೋಡಿನ ಹಾಡಾಕ್ ಹೋಗಿ ತಮ್ಮ ಕೇಳಿಲ್ಲ, ಅಕ್ಕಿ ಜೋಡಿನ ಹಾಡಾಕ್ ಹೋಗಿ ಲಕ್ಷ್ಮಿ ಅಂದ್ರೆ ಲಕ್ಷ್ಮಿನ
ಏ ಹೇಳ್ಬೇಕಂದ್ರ
ಹೌದು
ನಿಜವಾಗಿ ಲಕ್ಷ್ಮಿಯನ್ನ ಹೆಚ್ಚು ಮಾಡ್ಬೇಕಾಗೈತಿ ಇವತ್ತ.
ಹೌದು.
ಯಾರು ಕಲಬುರಗಿ ಲಕ್ಷ್ಮಿ ಜೋಡಿ ಹೋದಾಗ 1500 ಅಲ್ಲಿ 2000 ಕೊಟ್ಟಾರ ಇವ್ ಪಗಾರ. ಅಂಬಿಕಾನ್ ಜೋಡಿ ಬಂದಾಗ ನೀ ಎಷ್ಟು ಕೊಟ್ಟಿವಿ?
ನಾವ್ ಪಗಾರ ಕೊಡುದಿಲ್ರಿ, ಅದ ಹೆಣ್ಣು ಕೊಡುದೇ ದೊಡ್ಡ ಆಗೈತಿ, ಪಗಾರ ಎಲ್ಲಿ ಕೊಡ್ತಾರ ನಮ್ಗೆ?
ಅದಕ್ಕೆ ಯಾಕಂದ್ರೆ ಲಕ್ಷ್ಮಿ ಹೆಚ್ಚ, ಸರಸ್ವತಿ ಹೆಚ್ಚ. ಒಬ್ರು ಸರಸ್ವತಿ ಹಿಡಿದ್ರಪ್ಪ ಅಂತ ಕೇಳಿದ್ರೆ ಹೊತ್ತಿರ್ತಕ ಸರಸ್ವತಿ ಹೆಚ್ಚು ಮಾಡಿ ಹಾಡ್ಬೇಕು.
ಹೌದು.
ಸರಸ್ವತಿ ಅಂದ್ರೆ ವಿದ್ಯಾ.
ವಿದ್ಯಾ.
ವಿದ್ಯೆ ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅದರಪ್ಪ. ನೀ ಲಕ್ಷ್ಮಿ ಹಿಡಿದರು ದುಡ್ಡು, ದುಡ್ಡದ್ರಪ್ಪ ಯಾವತ್ತಪ್ಪ ಅಂತ ಕೇಳಿದ್ರೆ
ಹೌದು.
ದೊಡ್ಡ.
ಸರಸ್ವತಿ ದೊಡ್ಡಪ್ಪ. ಅದಕ್ಕೆ ಎಲ್ಲಾ ಪ್ರಕಾರವಾಗಿ ಚರ್ಚೆ ನಡೀತದೆ.
ಸರಸ್ವತಿ.
ಸರಸ್ವತಿ ಶ್ರೇಷ್ಠ, ಲಕ್ಷ್ಮಿ ಶ್ರೇಷ್ಠ. ಸರಸ್ವತಿ ಏನೇನು ಮಾಡ್ಯಾಳ ಬ್ರಹ್ಮನ ಹೆಂಡತಿ, ನೀವ್ ಹೇಳ್ಬೇಕು ಇತಿಹಾಸ ಸರಸ್ವತಿ ಹಿಡಿದವರು.
ಹೌದು
ಹೌದು.
ವಿಷ್ಣುವಿನ ಹೆಂಡತಿ ಲಕ್ಷ್ಮಿ ಏನ್ ಮಾಡ್ಯಾಳ ನೀವ್ ಹೇಳ್ಬೇಕು.
ಹೌದು
ಆದ್ರ ವಿಷಯ ಇದನ್ನು ಕೂಡ ಚರ್ಚೆ ಹಿಂಗೂ ಹೋಗಿರ್ಬೇಕು.
ಬೇರು.
ಲಕ್ಷ್ಮಿ ಹಿಡಿದವರು ಲಕ್ಷ್ಮಿ ಅವರು ರೊಕ್ಕ ಹೆಚ್ಚು ಮಾಡೋದಿಲ್ಲ, ಲಕ್ಷ್ಮಿ ಏನೇನು ಮಾಡ್ಯಾಳ ಪವಾಡಗಳನ್ನು ಹೇಳ್ಬೇಕು.
ಹೌದು
ಸರಸ್ವತಿ ಹಿಡಿದವರು ಸರಸ್ವತಿ ಏನೇನು ಪವಾಡಗಳನ್ನು ಮಾಡ್ಯಾಳ ಒಟ್ಟಿಗೆ ವಿದ್ಯೆಯನ್ನು ಬೆಳೆಸಬೇಕು. ಈ ಲಕ್ಷ್ಮಿ ಹಿಡಿದವರು ಹಣವನ್ನು ಬೆಳೆಸಬೇಕು.
ಹೌದು.
ಮತ್ತ
ಈ ವಿಷಯ ಚರ್ಚೆ ನಡೀತದೆ. ಇದ್ರೊಳಗೆ ಯಾವ ವಿಷಯವನ್ನು ನಮ್ಮ ಒಳ್ಳೆಯ ಸಂಭಾಷಣೆಗಾರರು ಬಾಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಸುಟ್ಟತ್ತಿಯ ಸಿದ್ದು ಮಾಸ್ತರ್ ಅವರು ಬಂದಾರ ಕಾರ್ಯಕ್ರಮಕ್ಕೆ ಬಹಳ ಉತ್ತಮ ರೀತಿಯಿಂದ ಮಾತಾಡ್ತಾ ಇದ್ದಾರೆ.
ಸಿದ್ದು
ನೀವ್ ಯಾವ್ದು ಹಿಡಿದಿರ ಸಿದ್ದು ಮಾಸ್ತರ್ ಇವತ್ತೆ ನೀವ್ ಹಿಡಿದ ವಿಷಯವನ್ನು ಬಿಟ್ಟ ಅವ್ರು ಬೆಳೆಸ್ಬೇಕು. ಯಾಕಂದ್ರೆ ಅವರೇ ಹಿಡಿಲಿ ಇವರೇ ಹಿಡಿಲಿ ಅಂತಿಲ್ಲ. ಯಾಕಂದ್ರೆ ಒಬ್ರು
ಸರ್, ಗುರುಗಳು ನಾವೊಂದು ಹೊಸ ವಿಷಯ ತೆಗೆದಿಲ್ರಿ, ಇದು ಇಟ್ರಿ ಹಂಗತ್ರಿ.
ಏನಪ್ಪ?
ಅಯ್ಯ ಅವೊಂದು ಹೊಸ ವಿಷಯ ತೆಗೆದಂತಾರೆ, ಒಂದು ಬೀರುಂದೊಂದು ಬೇರೆ ಇರ್ತೈತೆ ಸರ್. ನಾವ ಎಲ್ಲ ಹಾಡಿಕೆದವ್ರು ಬೇರೆ ಬೇರೆ. ಈ ಸಂಕನಾಳ ಗುರುನಿಂದೊಂದು ವಿಷಯ ಇಟ್ಟ, ಶಿವನಿಗೆ ಶಿವರಾಯ ಮಾಸ್ತರ್ ಒಂದು ವಿಷಯ ಇಟ್ಟ, ಕೆಂಪಟ್ಟಿ ಕೇದಾರ ಮಾಸ್ತರ್ ಒಂದು ವಿಷಯ ಇಟ್ಟ. ಆದ್ರ ಹಲಸಂಗಿ ಮ್ಯಾಣ ಡೋಳು ಬರ್ತಕ್ಕಂಥ ಬೀರು ವಿಷಯ ಬೇರೆ ಅದ. ನಿಂದ ಯಾವ್ದಂತ ಹೇಳ್ಬಿರು
ಅವ್ನ್
ನಾನ್ ವಿಷಯ ಹೇಳಿ ನಾನ್ ವಿಷಯ ಕೊಳಲಿ ಸೀತಾಮಕ್ಕ ಹೆಚ್ಚು, ಏನು ಮುಗಳ ಸುಮಿತ್ರಕ್ಕ ಹೆಚ್ಚು?
ಹೇಳಿ. ಯಾಕಂತ ಕೇಳಿದ್ರೆ ಇವಂದು ಬರೋಬರ ಐತೆ. ತೂಕದಾಗ ಕೊಳ್ಳರಿಗೆ ಸಿದ್ಧ ಹೆಚ್ಚ, ಲಯಾದೊಳಗೆ ಯಾರಂತ ಕೇಳಿದ್ರೆ ಗುಮಳ ಸುಮಿತ್ರ ಹೆಚ್ಚ. ಇಂಥ ಮಾತಾಡ್ಬೇಕಾಗತ್ತೆ ವಿಷಯ.
ಹೌದಪ್ಪ, ಹೌದು ಹೌದು.
ಹೌದು ಬರೋಬರೈತಿ. ಇನ್ನು ಯಾರು ಹೆಣ್ಮಕ್ಳು ದೊಡ್ಡ ಹೋಗ್ಯಾವಲ್ಲ, ಅವ್ರು ನಿನಗೆ ಯಾರು ಕೊಡ್ತಾರ ಅವ್ರು ಹೆಚ್ಚ.
ಹೌದು.
ಏ, ಹಂಗೇನಿಲ್ರಿ, ಯಾರು ಹೆಚ್ಚಿರ್ತಾರೆ ಹೆಚ್ಚು ಇರ್ಲಿಕ್ಕೆ ಏನು.
ಹೌದು, ಓಕೆ. ಈಗ ಯಥಾ ಪ್ರಕಾರವಾಗಿ ಒಂದು ಸುಂದರವಾಗಿರ್ತಕ್ಕಂಥ ಚಾಲ್ ಹಾಡ್ಲಿಕ್ಕೆ ತಂಗಿ ಫಸ್ಟ್ ಕ್ಲಾಸ್ ತಂಗಿ ಕುಣದಾಡಿ ರಾಗ ತಯಾರು ಬದ್ಧವಾಗಿ ಅಲ್ಲಿ ಹಿಂದೆ ನಿಂತು ಕೇಳಾಕತ್ತಿದ್ದಿಲ್ಲ ಪದ. ಹಲಸಂಗಿ ಅವಿ ಅಂಬಿಕಾನ ಪದ ಸ್ವಚ್ಛಾಗಿ ತಿಳಿಯಾಕತ್ತಾವ ಅಂತ ಹೇಳಿ ಅಲ್ಲಿ ನಮ್ಮ ಆಲಕರೂರಿನ ಹಿರಿಯರಾಗಿರ್ತಕ್ಕಂಥ ಸದಾ ಗಡ್ಡೆ ಅವ್ರು ಹೇಳಾಕತ್ತಾರೆ.
ಹೌದು.
ಅಂದ್ರ ಪದ ಕ್ಲೀನ್ ಆಗಿ ಸ್ವಚ್ಛಾಗಿ ತಿಳಿಯುವಂಗ ಹಾಡ್ಲಾಕತ್ತೀವಿ. ನೀ ಆಚೆ ಕಡೆ ಕವಿ ಗಂಟೆ ಸರ್ ಇವ್ರಿಗೆ ಎಲ್ಲ ಸ್ವಚ್ಛ ಹೇಳ್ಯಾರ, ನಿನಗೆ ಹೇಳಿಲ್ಲ ತಲ್ಲ. ನಿನ್ನ ಸಂದಿನ್ಯಾಗ ಬಂದು ಮಾತಾಡ್ತಾನೆ ಮಾನಂದ. ಮೊದಲನೇ ಸಂದೆ ಯಾಕೋ ನಿಂದ ಡಿಮ್ ಆಗೈತಿ, ಡಿಮ್ ಆಗೈತಿ ಅಂದ್ರೆ ಡಿಮ್ ಆಗ್ಯದ. ಯಾಕೆ ಬಂದಿಗೆ ಯಾರು ಮೊದಲು ಎದ್ದೈತಿ ಎದ್ದೈತಿ ಅಂತ ಹೇಳ್ಬೇಕು. ಈ ಸಂದಿಗೆ ನೋಡ್ಕೊಂಡು ಮುಂದಿನ ಸಂದ ಅಂಬಿಕಾನ ಪದ ಮುರಿದು ನೀ ಹಾಡ್ಬೇಕು ಮಾನಂದ.
ಸರ್, ತಂಗಿ ಹಾಡ್ತಾವ ಕರೆ ರೀ. ಅವ್ ಏನ್ ಹಿಂದದಾವಲ್ರಿ, ಕಾಲು ಕೂತಿರೋದು ಡೋಸ ಬೀಳೋದು ಅದು ಮಾಡ್ತಾವ್ರಿ ಅವು ಚಲೋ.
ಇಲ್ಲ, ಆ ಕಡೆ ಈಗ ತಮ್ಮ JCB.